ನಮಸ್ಕಾರ ರೈತ ಬಾಂಧವರೇ, ಕಲಿಯೋಕೆ ಮನಸ್ಸು ಮತ್ತು ಸಾಧಿಸೋಕೆ ಹಠ ಹೊಂದಿದ್ರೆ ಸಾಕು, ಏನು ಬೇಕಾದರೂ ಸಾಧಿಸಬಹುದು ಅಂತೇಳಿ ನಮ್ಮ koppala ಜಿಲ್ಲೆಯ gangavati ತಾಲೂಕಿನ ಶ್ರೀ ಎಚ್ ಜಿ ರಾಮುಲು ನಗರದಲ್ಲಿ ಇರುವಂತಹ laxman pujari ಎನ್ನುವಂತಹ ರೈತರು ಸಾಧಿಸಿ ತೋರಿಸಿದ್ದಾರೆ. ಹೌದು ವೀಕ್ಷಕರೇ, ಇವರು American black corn ಅಂದರೆ ಅಮೇರಿಕದ ಕಪ್ಪು ಮೆಕ್ಕೆಜೋಳ ಮತ್ತು ಕೆಂಪು ಮೆಕ್ಕೆಜೋಳಗಳನ್ನು ಬೆಳೆದು ಇಲ್ಲಿರುವಂತಹ ಒಂದು ರೈತರಲ್ಲಿ ಒಂದು ಹೊಸ ಉತ್ಸಾಹ ಮೂಡಿಸಿದ್ದಾರೆ. ಬನ್ನಿ, ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾವು ತಿಳ್ಕೊಂಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್. ಹೇಳಿ ಸರ್.
ಸರ್, ತಮ್ಮೊಂದು ಪರಿಚಯ ಮಾಡಿಕೊಡಿ ಸರ್.
ಹ್ಞೂ ಸರ್ ಸರ್ ನಮ್ಮ ಹೆಸರು ಲಕ್ಷ್ಮಣ್ ಸರ್.
ಹಾಂ,
ನಮ್ಮೂರು ಬಂತು ಎಚ್ ಜಿ ರಾಮನಗರ, ತಾಲೂಕು ಬಂತು gangavati, ನಮ್ಮ ಪಂಚಾಯತಿ ವ್ಯಾಪ್ತಿ ಬಂತು ಚಿಕ್ಕಬೆಣಕಲ್.
Okay sir.
ನಾವು ಚಿಕ್ಕಬೆಣಕಲ್ಲಿ ನೀರುಗಂಟಿ ಕೆಲಸ ಮಾಡ್ತಿದ್ವಿ.
ಓಕೆ ಸರ್. ಸರ್, ಈಗ ನಾನು ಒಂದು ಪತ್ರಿಕೆಯಲ್ಲಿ ನಿಮ್ಮದು ಒಂದು ಲೇಖನ ಓದಿದೆ.
ಹ್ಞೂ
ಸೊ ಅಮೇರಿಕನ್ ಬ್ಲಾಕ್ ಕಾರ್ನ್ ಎಲ್ಲ ಬೆಳೆದಿದ್ದಾರೆ ಅಂತೇಳಿ.
ಹೌದು.
ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್. ಇದು ಎಲ್ಲಿ ನೀವು ಫಸ್ಟ್ ನೋಡಿದ್ದು ಮತ್ತೆ ಇದನ್ನ ಇಲ್ಲಿ ತಂದು ಬೆಳೆಯೋಕೆ ಕಾರಣ ಅಥವಾ ಸ್ಫೂರ್ತಿ?
ನಾವು ಮಾಜಿ ಎಮ್ ಎಲ್ ಸಿರಿಂದ gangavatiಲಿ ಹೋಗಿದ್ದೀರಿ. ಮಾಜಿ M L C S R Srinath Dani ಅವರಿಂದ gangavatiಲಿ ಹೋಗಿದ್ದೀರಿ.
ಹಾಂ sir. ಹಾಂ ಸರ್.
ಅಲ್ಲಿ ಶಾಪಿಂಗ್ ಮಾಲಿಗೆ ಅವ್ರು ಕರ್ಕೊಂಡು ಹೋದ್ರು.
ಹ್ಞೂ.
ನಾನಾ ಥರ ತಳಿದ್ವಿ ರೀ ಅಲ್ಲಿ. ನಾನು ಈ ತಳಿ ನೋಡಿ ಇದು ನಮ್ಮ ಕಡೆ ಬೆಳೆದ್ರೆ ಹೆಂಗಾಗತ್ತೆ ಅಂತೇಳಿ ಅದನ್ನ ತಗೊಂಡ್ರಿ. ಒಟ್ಟು ಟೋಟ್ಲ್ ಮೂರು ಅದಕ್ಕೆ ಬ್ಲಾಕ್ ಕಾರ್ನ್ ಎರಡು ತಗೊಂಡ್ರಿ, ಇದು ಗೋಲ್ಡ್ ಕಾರ್ನ್ ಒಂದ್ ತಗೊಂಡ್ರಿ, ಇದು ಗೋಲ್ಡ್ ಕಾರ್ನ್ ರೀ ಒಂದ್ ತಗೊಂಡೆ, ಬ್ಲಾಕ್ ಕಾರ್ನ್ ಎರಡು ತಗೊಂಡೆ.
ಹಾಂ ಸರ್. ಹ್ಞೂ.
ನೋಡೋಣ ನೋಡೋಣ ಅದನ್ನ ನಮ್ಮ ಹೊಲಕ್ಕೆ ಬಂದ್ರೆ ಬ- ಬೆಳೆದ್ರೆ ಹೆಂಗಾಗತ್ತಂತ ಬಿತ್ತನೆ ಮಾಡಿದ್ನಿ ಸರ್.
ಹಾಂ ಸರ್.
ಬಿತ್ತನೆ ಮಾಡಿದಾಗ ಅದೇ ಟೈಮ್ ಸೇಮ್ ಅಲ್ಲಿಗೆ ಇಲ್ಲಿ ವ್ಯತ್ಯಾಸ ನೋಡ್ರಿ, ಸೇಮ್ ಐತ್ರಿ ಅದು.
ಹಾಂ ಹಾಂ. ಈಗ ಇದು ಏನು ರೇಟ್ ಕೊಟ್ಟು ತೊಗೊಂಡಿದ್ರಿ ಸರ್ ನೀವು?
ಎರಡ್ ಸಾವಿರ ರೂಪಾಯಿ ಒಂದ್ ತೆನಿ ತಗೊಂಡಿನಿ.
ಇದು ಬ್ಲಾಕ್ ಕಪ್ಪದು?
ಹ್ಮ್ ಬ್ಲಾಕ್ ಕಾರ್ನ್ ರೀ.
ಹಾಂ, ಇದು?
ಇದು ಗೋಲ್ಡ್ ಕಾರ್ನ್ ಎರಡ್ ಸಾವಿರ ರೂಪಾಯಿ ಒಂದ್ ತೆನಿ ತಗೊಂಡಿನಿ. ಇದು ಒಂದ್ ತಂದಿನಿ, ಅದು ಎರಡು ತಂದಿನಿ.
ಹಾಂ, ಓಕೆ ಸರ್. ಓಕೆ. ಅಲ್ಲಿ ನೀವು ತೊಗೋಬೇಕಾದ್ರೆ ಅವ್ರಿಗೆ ಏನಾರು ಕೇಳಿದ್ರಿ ಸರ್ ಯಾಕಿಷ್ಟು ರೇಟ್ ಅಂತ?
ನಾನು ಅವ್ರನ್ನ ಕೇಳ್ರಿ, ಗೂಗಲ್ಲೇ ಸರ್ಚ್ ಮಾಡಿದ್ರಿ.
ಹಾಂ ಹಾಂ
ಇದು ಅವ್ರಿಗೆ ವಿದೇಶ ತಳಿ ಅಂತ ಅಷ್ಟೇ ಗೊತ್ತಿತ್ತು ನನಗೆ.
ಹಾಂ
ಅವ್ರನ್ನ ಕೇಳಿದೆ, ಗೂಗಲ್ಲೇ ಸರ್ಚ್ ಮಾಡ್ರಿ ಅದ್ರ ಮಾಹಿತಿ ಎಲ್ಲ ಬರ್ತಂತ.
ಹಾಂ ಹಾಂ
ನಾವು ಗೂಗಲ್ಲೇ ಸರ್ಚ್ ಮಾಡ್ಕೊಂತ ಬಂದ್ವಿ. ಸರ್ಚ್ ಮಾಡ್ಕೊಂತ ತಂದು ಒಂದು ತಿಂಗಳಲ್ಲಿ ಬಿತ್ತನೆ ಮಾಡೀನಿ ಸರ್.
ಹಾಂ
ಬಿತ್ತನೆ ಹತ್ತು ಗುಂಟೆಯಲ್ಲಿ ಮಾಡೀನಿ.
ಹಾಂ.
ಹತ್ತು ಗುಂಟೆಯಲ್ಲಿ ಮಿನಿಮಮ್ ಅಂದ್ರೆ ಇನ್ನೂರು ತೆನಿ ಬಂದವ್ರಿ.
ಇನ್ನೂರು ತನಿ ಬಂದಿದೆ ಸರ್.
ಇನ್ನೂರು ಇನ್ನೂರು ತೆನಿ ಬಂದವ್ರಿ.
ಓಕೆ. ಈಗ ಇದನ್ನ ನೀವು ಏನು ಮಾರಾಟ ಮಾಡ್ತೀರಾ ಅಥವಾ ಮತ್ತೆ ಬಿತ್ತಿಗೆ ಏನಾದ್ರು?
ಏ ಮತ್ತೆ ಹೊಳ್ಳಿ ಬಿತ್ತನೆ ಮಾಡ್ತೀವಿ. ಕೃಷಿ ಇಲಾಖೆಯವರು ಲ್ಯಾಬಿಗೆ ತಗೊಂಡೋಗಿ ಟೆಸ್ಟ್ ಮಾಡಕತ್ತೀರಿ.
ಎಲ್ಲಿ ಅವರು ಸರ್?
ಅವ್ರಿಗೆ ಸದ್ಯ ನಮ್ಮ ವೆಂಕಟಗಿರಿ ಭಾಗದಾಗ ತಗೊಂಡೋಗ್ಯಾರಿ.
ಹಾಂ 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 ಹಾಂ.
ರಾಯಚೂರವ್ರು ಬರ್ತಾರಂತ್ರಿ. ಅವ್ರು ಲ್ಯಾಬ್ ಟೆಸ್ಟ್ ಮಾಡಿ ನನಗೆ ಮಾಹಿತಿ ಹೇಳಿದ್ಮೇಲೆ ಮುಂದೆ ಬಿತ್ತನೆ ಮಾಡ್ತೀನಿ ಸರ್.
Okay sir. ಈಗ ನಿಮಗೆ ಇದು ಯಾವ ಒಂದು ಪ್ರೊಸೆಸ್ಸಲ್ಲಿ ಬೆಳೆದ್ರಿ ಹಂತ ಹಂತವಾಗಿ ಹೇಳ್ಕೊಡ್ತೀರಾ ಸರ್?
ಅಂತಂತವಾಗಿ ನಾವು ಈಗ ಸರ್ಕಾರಿ ಗೊಬ್ಬರ ಏನ್ ಹಾಕಿಲ್ರಿ ಅದಕ್ಕೆ.
ಅಲ್ಲ ಅಲ್ಲ, ಈಗ ಸಾಲಿಂದ ಸಾಲಿಗೆ ಎಷ್ಟು?
ಒಂದ್ ಒಂದೂವರೆ ಫೂಟಿಗೆ ಒಂದು ಒಂದ್ ಬೀಜ ಇಡ್ಬೇಕು.
ಹಾಂ
ಒಂದ್ ಸಾಲ ಬಿಡ್ಬೇಕು, ಮತ್ತೆ ಒಂದೂವರೆ ಫೂಟಿ ಒಂದು ಏಕ ಇಟ್ಕೊಂತ ಹೋಗ್ಬೇಕು.
ಓಕೆ.
ಆ ತರ ಇಪ್ಪತ್ತು ಸಾಲಿ ಒಂದು ಇಟ್ಟೀನಿ ನಾನು.
ಇಪ್ಪತ್ತು ಸಾಲ ಇಟ್ಟಿದ್ದೀರಾ ಸರ್?
ಇಪ್ಪತ್ತು ಸಾಲ ಇಟ್ಟೀನಿ. ಗೋಲ್ಡ್ ಕಾರ್ನ್ ಆರು ಸಾಲ ಇಟ್ಟೀನಿ.
ಓಕೆ
ಇವು ಬೀಜ ಆರು ಸಾಲಿಗೆ ಆದ್ರೆ ಅವು ಇಪ್ಪತ್ತು ಸಾಲಿಗೆ ಆದ್ರು.
ಓಕೆ. ಆಮೇಲೆ ಗೊಬ್ಬರ ಯಾವ್ಯಾವ ಗೊಬ್ಬರ ಕೊಟ್ರಿ, ಎಷ್ಟು ದಿನಕ್ಕೆ ಒಂದ್ಸಲ ಗೊಬ್ಬರ ಕೊಟ್ರಿ ಸರ್?
ಸರ್ಕಾರಿ ಗೊಬ್ಬರ ಕೊಟ್ಟಿಲ್ರಿ, ಒಂದೇ ಸಲ ಎರೆಹುಳು ಗೊಬ್ಬರ ರೀ, ದನ ಸಗಣಿ ಅಟ್ಟಿ ಹಾಕ್ಸಿದ್ನಿ ಹೊಲಕ್ಕೆ, ಅದ್ರಲ್ಲಿಂದನೂ ಬಂದತ್ರಿ ಅದು.
ಹಾಂ ಹಾಂ. ಓಕೆ ಸರ್. ಎಷ್ಟು ತಿಂಗಳಿಗೆ ಬಂತು ಸರ್ ಇದು?
ನಾಲ್ಕು ತಿಂಗಳಿಗೆ ಬಂತ್ರಿ.
ನಾಲ್ಕು ತಿಂಗಳಿಗೆ ಬಂತು.
ಹೌದು.
ಈಗ ಕೃಷಿ ಇಲಾಖೆಯವ್ರು ಬಂದು ನೋಡ್ಕೊಂಡು ಹೋದ್ರು ಅಂತ ಹೇಳಿದ್ರಲ್ಲ, ಅವ್ರು ಏನಾನ ಹೇಳಿದ್ರ ಸರ್ ಅಥವಾ ಏನಾನ ಕೇಳಿದ್ರ ಯಾವ ಥರ ಬೆಳೆದ್ರಿ ಏನು ಎತ್ತ?
ನನಗೆ ಎಲ್ಲ ಕೇಳಿದ್ರಿ ಮಾಹಿತಿ, ಎಲ್ಲಿ ತಂದ್ರಿ, ಯಾವ ತರ ಬೆಳೆದ್ರಿ, ಹೆಂಗ್ ಬೆಳೆದ್ರಿ ಅಂತ ಎಲ್ಲ ಕೇಳಿದ್ರಿ.
ಹಾಂ ಹಾಂ.
ನಾವು ಇದಕ್ಕಿದ್ದಂಗೆ ಹೇಳಿದ್ರಿ, ಇಂಥ ತಂದಿವಿ ಹಿಂಗೆ ಬೆಳೆದ್ವಿ ಅಂತ ಹೇಳಿದ್ರಿ.
ಓಕೆ ಸರ್, ಈಗ ಒಂದು ಊರಲ್ಲಾಗ್ಲಿ ಅಥವಾ ಒಂದು ಮನೆಯಲ್ಲಾಗ್ಲಿ ಹೊಸದಾಗಿ ನಾವು ಏನಾದರೂ ಮಾಡಕ್ ಹೋಗ್ತೀವಿ ಅಂದಾಗ ಒಂದು ಊರಲ್ಲಿರೋರಾಗ್ಲಿ ಅಥವಾ ಮನೆಯವರಾಗ್ಲಿ ಒಂದು ನಗ್ತಾರೆ, ಇಲ್ಲ ಬೇಡಪ್ಪ ಯಾಕೆ ರಿಸ್ಕು ಅಂತ ಅಂತ ಹೇಳ್ತಾರೆ.
ಹೌದು ಹೌದು.
ಸೊ ಈಗ ನೀವು ಎರಡ್ ಸಾವಿರ ರೂಪಾಯಿ ಕೊಟ್ಟು ತಂದು ಬೆಳಿತೀನಿ ಅಂತ ಹೋದಾಗ ನಿಮ್ಮ ಮನೆಯವ್ರ ರಿಯಾಕ್ಷನ್ ಯಾವ ಥರ ಇತ್ತು ಸರ್?
ಕೇಳಿದ್ರಿ, ಇದು ಹೆಂಗ್ ಬರ್ತ ನಮ್ಮ ನಮ್ಮ ಅಡಿಗೆ ಬರಲ್ಲ, ನಮ್ಮ ಭೂಮಿ ಬರಲ್ಲ, ಹೊರ ರಾಜ್ಯದ ಇದು ಹೆಂಗ್ ಬರ್ತಂತ ನನಗೆ ಮನ್ಯಾಗ ಸ್ವಲ್ಪ ಏನೋ ಒಂದ್ ಅಂದ್ರಿ.
ಹ್ಞೂ ಹ್ಞೂ
ನೋಡಂತಡಿ ಅಂತಂದ್ರೆ ನಮಗೆ ಸಹಕಾರ ಮಾಡಿದ್ರೆ ನಮ್ಮ ಎಮ್ ಎಲ್ ಸರ್ ಮಾಡಿದ್ರಿ, ನಮ್ಮ ಪಂಚಾಯತಿ ಪಿ ಡಿ ಅವರು, ನಮ್ಮ ಸಿಬ್ಬಂದಿಗಳು ಎಲ್ಲ ನೋಡಂತಡಿ ನನಗೆ ಸ್ವಲ್ಪ ನಾನು ಹಾಕ್ತೀನಿ ಅಂತಂದ್ರು.
ಹ್ಞೂ ಹ್ಞೂ
ಬ್ಯಾಡ, ನಾನು ಫಸ್ಟ್ ಟೆಸ್ಟ್ ಟೆಸ್ಟ್ ಮಾಡ್ತೀನಿ, ಆಮೇಲೆ ಎಲ್ಲರಿಗೂ ಕೊಡ್ತೀನಿ ನಾನು ಹೇಳಿದೆ ಸರ್.
ಹಾಂ ಹಾಂ ಹಾಂ. ಊರಲ್ಲೆಲ್ಲ ಯಾವ ಥರ ಸಪೋರ್ಟ್ ಇತ್ತು ಸರ್?
ಏ ಎಲ್ಲ ನಮ್ಮ ಸಪೋರ್ಟ್ ಅದ ಸರ್, ಸುಳ್ಳು ಯಾರು ನಮ್ಮ ಬಗ್ಗೆ ಏನು ಅನ್ನಂಗಿಲ್ಲ ಸರ್.
ಹಾಂ ಹಾಂ
ನಮ್ಗೆ ಹೆಲ್ಪ್ ಮಾಡ್ತಾರೆ ಸರ್. ನೀನು ಬಂದು ಬೆಳೆನ ನೋಡ್ಕೊಂಡ್ ಹೋಗ್ರಿ, ಹಾಕಿ ನೋಡ ನಮ್ಮ ಅಡಿಗೆ ಬಂದ್ರೆ ನಾನು ಹಾಕ್ತೀನಿ ಅಂತ ಕೇಳಕತ್ತಾರೆ.
ಹಾಂ ಹಾಂ ಹಾಂ
ಈಗೆಲ್ಲ ಈಗ ಬಂದದ್ ನೋಡಿ ನಾನು ತಗೊಂಡ್ ಅಂತ ಕುಂತಾರೆ.
ಹಾಂ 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 ಸರ್. ಸರ್ ಈಗ ನಿಮ್ಮೊಂದು ಹೊಲಕ್ಕೆ ಕರ್ಕೊಂಡು ಹೋಗ್ತೀರಾ ಸರ್ ನಮ್ಮನ್ನ?
ಹಾ ಹೋಗ್ಬರ್ರಿ ಹೋಗ್ಬರ್ರಿ.
ಹಾಂ, thank you sir. ಬನ್ನಿ ಹೋಗೋಣ ಸರ್. ಇದೆಲ್ಲ ಇದ್ರದೇನಾ ಸರ್ ಇದು?
ಹ್ಮ್ ಅದೇ ಗೋಲ್ಡ್ ಬ್ಲಾಕ್ ಕಾರ್ನರ್ ದೊಂಟು ರೀ ಅದು.
ಬ್ಲ್ಯಾಕ್ ಕಾರ್ನ್ ಈ ಥರ ಬರುತ್ತೆ.
ಹೌದು, ಈ ತರ ಬರುತ್ತೆ ರೀ. ಬೆಳವಣಿಗೆ ಇದ್ದರೆ ಕಪ್ಪು ಬರುತ್ತೆ ರೀ ಅದು.
ಹಾಂ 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 ಹಾಂ.
ಅದ್ರ ಕಾಂಡನ ಕಪ್ಪು ಇರ್ತೈತೆ ರೀ.
ಇಲ್ಲೆಲ್ಲ ಹಾಕಿದ್ದೀರಿ ಸರ್ ನೀವು?
ಈ ಕಡೆ ಹಾಕಿದ್ದೀನಿ ಸರ್. ಅಲ್ಲಿ ಅಲ್ಲೇ ಸಣ್ಣ ಸಣ್ಣ ದುಂಡು ಕಾಣ್ತಾವ ನೋಡ್ರಿ.
ಹಾಂ,
ಇವೇ ಸಾಲ್ ಇಲ್ಲಿದ್ದ ಅಲ್ಲಿ ಮಠ.
ಖಂಡಿತ.
ಹಾಂ, ಇಲ್ಲಿದ್ದ ಅಲ್ಲಿ ಮಠ.
ಹಾಂ, ಅಲ್ಲಿ ಮಟ್ಟ ಹಾಕಿದ್ರಿ ಸರ್.
ಹ್ಞೂ,
ಟೋಟ್ಲ್ ಎಷ್ಟು ಎಕರೆ ಜಮೀನಿದೆ ಸರ್ ನಿಮ್ಮದು?
ನಂದು ಇಲ್ಲಿ ಐದು ಎಕರೆ ಮೂವತ್ತು ಗುಂಟೆ ಐತ್ರಿ.
ಹಾಂ,
ಆ ಕಡೆ ಒಂದು ನಾಲ್ಕು ಎಕರೆ ಐತ್ರಿ.
ಓಕೆ
ಒಂದು ಹತ್ತು ಎಕರೆ ಮೀನು ಸಾಕಾಣಿಕೆ ಕೇಂದ್ರ ಐತ್ರಿ.
ಓಕೆ. ಇಲ್ಲಿ ಏನೇನು ಬೆಳಿತೀರಿ ಸರ್?
ಇಲ್ಲಿ ಗದ್ದೆ ಬೆಳಿತೀನಿ ರೀ, ತೋಟ ಬೆಳಿತೀನಿ ರೀ, ಶೇಂಗಾ ಹಾಕಿದ್ರಿ, ಶೇಂಗಾ ತಕ್ಕಂದು ಈ ಮೆಕ್ಕೆಜೋಳ ಬೆಳಿತೀವಿ ರೀ.
ಹಾಂ ಹಾಂ ಹಾಂ. ಅದು ನಿಮ್ಮದಾ ಸರ್? ನೆಲ ಹಾಕಿ ನೆಲ ಹಾಕಿದ?
ಹಾಂ, ಅದು ನಮ್ದು ಸರ್.
ಹಾಂ
ಹಾಂ, ನೆಲ ನಮ್ದು ಸರ್. ಅದು ಈ ಕಡೆ ಇದ್ದಿರುತ್ತೆ, ಇದು ನಮ್ದು ಸರ್.
ಹಾಂ. ನೀರಿನ ಸಮಸ್ಯೆ ಪರವಾಗಿಲ್ಲ ಭಾಳ ಐತೆ ಸರ್.
ನೀರಿನ ಸಮಸ್ಯೆ ಭಾಳ ಐತಿ ಸರ್. ಬೋರ್ವೆಲ್ ಅಲ್ರಿ, ನಮ್ಮ ಕೆನಲ್ ಏನಿಲ್ಲ.
ಹಾಂ
ಕೆರೆ ತುಂಬಿ ಯೋಜನೆ ಐತ್ರಿ, ನೀರು ಸ್ಟಾರ್ಟ್ ಮಾಡ್ಯಾರ.
ಹಾಂ.
ಇನ್ನು ಇವು ಪ್ರಿಪೇರ್ ಆಗ್ಬೇಕಲ್ರಿ ಅದು. ಈ ಇದು ಬೆಳೆ ಆತ್ರಿ, ಒಂದು ಬೆಳೆ ನೀರು ಬಿಟ್ಟವ್ರು ಇನ್ನ ಜಕ್ಕೇಬೇಕ್ರಿ ನೆಲ ಎಲ್ಲ.
ಹ್ಞೂ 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 ಹ್ಞೂ. ಸರ್, ಇದ್ರ ಜೊತೆಗೆ ನೀವು ಮೀನು ಸಾಕಾಣಿಕೆ ಮಾಡ್ತೀನಿ ಅಂತ ಹೇಳಿದ್ರಿ, ಏನೇನು ಯಾವ್ಯಾವುದು ಮೀನು ಸಾಕ್ತಾ ಇದ್ದೀರಾ ಸರ್?
ಕಟ್ಲ, ಕಾಮನ್ ಕರ್ಪೂರ, ಮಿರ್ಗಲ್ಲು, ರವು, ಗ್ಯಾಸ್ ಕರ್ಪೂರ ಸಾಕಿನಿ.
ಹಾಂ, ಎಷ್ಟು ಜಾಗದಲ್ಲಿ ಮಾಡ್ತಾ ಇದ್ದೀರಿ ಸರ್?
ಸುಮಾರು ಒಂದು ಮೂವತ್ತು ಎಕರೆ ಇದೆ ರೀ.
ಬರೀ ಮೀನು ಸಾಕಾಣಿಕೆ ಮೂವತ್ತು ಎಕರೆ?
ಮೂವತ್ತು ಎಕರೆ ಕೆರೆ ರೀ ಅದು.
ಹಾಂ, ಕೆರೆ. ಹಾಂ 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 ಓಕೆ ಸರ್.
ಕೆರೆಯಲ್ಲಿ ನಾನು ಬಿಟ್ಟಿನಿ.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್?
ನಾವಪ್ಪರ ಇದ್ದಲ್ಲಿ ಒಂದು ಇಪ್ಪತ್ತು ವರ್ಷ ಆತು ಬಿಡ್ರಿ. ನಾವು ಈಗ ನಮ್ಮ ಬುದ್ಧಿ ತಿಳಿದ್ರೆ ಹತ್ತು ವರ್ಷ ಆತ್ರಿ ನಾನು ಹಾಕಕೈತಿ.
ಹಾಂ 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 ಹಿಂಗೆ ಲಾಭದಾಯಕವಾಗಿದೆಯಾ ಸರ್ ಮೀನು ಸಾಕಾಣಿಕೆ?
ಏ ಪರವಾಗಿಲ್ಲ, ಮೀನಂದ್ರೆ ಲಾಭದಾಯಕ ರೀ.
ಹ್ಞೂ. ಬೇರೆ ಇನ್ನೇನು ಮಾಡ್ತೀರಿ ಸರ್? ಯಾವುದಾದ್ರೂ ಕುರಿ ಕೋಳಿ ಆ ಥರ ಸಾಕಾಣಿಕೆ ಮಾಡ್ತೀರಿ?
ಕೋ ಟಗರು ಸಾಕಿನ್ರಿ, ಕುರಿ ಅದಾವ್ರಿ.
ಯಾವ ತಳಿ ಇದು ಸರ್?
ಕು ನಮ್ದು ಟ್ಯಾಂಗ್ ಕೆಂಪು ಕುರಿ ರೀ.
ಕೆಂಗುರಿ ಅದಾವ.
ಹೌದು.
ಹಾಂ, ಹೆಂಗೆ ಪರವಾಗಿಲ್ಲ ಸರ್ ಅದರಲ್ಲಿ?
ಏ ಪರವಾಗಿಲ್ಲ, ಅದು ಚೆನ್ನಾಗಿದೆ.
ಹಾಂ, ಸಂತೆ ಗಿಂತೆ ಎಲ್ಲೆಲ್ಲ ಹೋಗ್ತಿರ್ತೀರಿ ಸರ್?
ಕುಕುಂಪಳ್ಳಿಗೆ ಹೋಗಿರಿ, ನಮ್ಗೆ ಇಲ್ಲಿ ಹತ್ರ ಆಗೋದು ಕುಕುಂಪಳ್ಳಿ. ಕುಕುಂಪಳ್ಳಿ ಮಾಡ್ತೀವಿ.
ಹ್ಞೂ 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 ಸೇಲ್ಸ್ ಆಗುತ್ತಾ ಸರ್? ಏನು ಪ್ರಾಬ್ಲಮ್?
ಏ ಸೇಲ್ಸ್ ಆಗುತ್ತೆ, ಪ್ರಾಬ್ಲಮ್ ಇಲ್ರಿ ಅದು.
ಹ್ಞೂ ಹ್ಞೂ ಓಕೆ ಸರ್, ಈಗ ಮುಂಚೆ ಹೆಂಗಾಗಿತ್ತಂದರೆ ಹೊಲ ಮನೆ ಕೆಲಸ ಮಾಡೋರು ಯಾರಪ್ಪ ಅಂತಂದರೆ ಸಾಲಿ ಕಲಿಲಾರ್ದವರು, ಕೆಲ್ಸಕ್ಕೆ ಬರಲಾರ್ದು ಅಂಥವರೇ ಮಾಡಬೇಕು, ಸಾಲಿ ಕಲ್ತವ್ರು ಮಾಡಬಾರ್ದು ಅನ್ನೋಂಗಿತ್ತು ಸರ್.
ಅದ್ರ ಬಗ್ಗೆ ಏನಿಲ್ಲ ರೀ. ಹೌದೌದು ಹೌದು
ಬಟ್ ಈಗ ಹೆಂಗಾಗಿದೆ ಅಂದರೆ ಹೈಲಿ ಎಜುಕೇಟೆಡ್ಗಳು, ಇಂಜಿನಿಯರ್ಸು ಅವರೆಲ್ಲ ಬಂದು ಮತ್ತೆ ವ್ಯವಸಾಯದ ಕಡೆ ಬರ್ತಾ ಇದ್ದಾರೆ ಸರ್.
ಹೌದೌದು ಸರ್.
ಸೊ ವ್ಯವಸಾಯದ ಕಡೆ ಬರೋರ್ಗಾಗಲಿ ಅಥವಾ ಆಲ್ರೆಡಿ ವ್ಯವಸಾಯ ಮಾಡ್ತಾ ಇರೋರಾಗಲಿ ಏನಾದರೂ ಒಂದು ಹೊಸ ಪ್ರಯತ್ನ ಮಾಡ್ತೀನಿ ಅಂತ ಹೋಗೋರಿಗೆ ನೀವು ಏನೊಂದು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಿ ಸರ್?
ಹೊಸ ಪ್ರಯತ್ನ ಮಾಡ್ತಾನೆ ಇರ್ಬೇಕು ಸರ್. ಬೇರೆ ಬೇರೆ ದೇಶದ ನಾವ್ ಹೆಂಗೆ ನಾವು ಸ್ವಲ್ಪ ಓದಿದ್ರೆ ನಾವು ಬೇರೆ ದೇಶದ ತಂದು ಬೆಳೆದೇವ್ರಿ. ಅವ್ರು ದೊಡ್ಡ ಮಟ್ಟಕ್ಕೆ ಹೋದ್ರೆ ದೊಡ್ಡ ಮಟ್ಟಕ್ಕೆ ತಂದು ಬೆಳೆದ್ರೆ ನಮ್ಗೆ ಅನು- ಅನುಕೂಲ ಆಗತ್ತೆ ಸರ್.
ಹ್ಞೂ ಹ್ಞೂ
ಬೆಳೆಯೋ ರೈತ ರೈತರಿಗೇನು ಅನುಕೂಲ ಆಗತ್ತೆ.
ಆಮೇಲೆ ಸರ್, ಹಳ್ಳಿಗಳಲ್ಲಿ ಸಿಕ್ಕಾಪಟ್ಟೆ ಜಮೀನು ಇದ್ದರೂ ಸಹ ಹತ್ತು ಸಾವಿರ ಹದಿನೈದು ಸಾವಿರಕ್ಕೆ ಊರು ಬಿಟ್ಟು ಬೆಂಗಳೂರಿಗೆ ಅಲ್ಲಿ ಇಲ್ಲಿ ಕೂಲಿ ಕೆಲಸ ಮಾಡೋಕೆ ಹೋಗ್ತಾರಲ್ಲ ಸರ್, ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಸರಿ, ಮಳೆಗಾಲ ಪ್ರಾಬ್ಲಮ್ ಸರ್, ಅವ್ರಿಗೆ ಏನು ಹೇಳಕ್ಕಿಲ್ರಿ.
ಇಲ್ಲ ಸರ್, ಈಗ ಜಮೀನಿದ್ದು ನಿಮಗೆ ನೀರಿನ ವ್ಯವಸ್ಥೆ ಇದ್ದವರು ಸಹ ಬೆಂಗಳೂರಿಗೆ ಹೋಗ್ತಾರೆ ಸರ್, ಹೊಲ ಮನೆ ಯಾರು ಮಾಡ್ತಾರೆ ಹೋಗ್ರಿ ಅಂತೇಳಿ, ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್?
ಹೋಗ್ಬಾರ್ದು. ಇದ್ದೋಟ್ರಾಗ ಅದನ್ನ ಸ್ವಚ್ಛವಾಗಿ ಇಟ್ಕೊಂಡು ಅದನ್ನ ಕಾಪಾಡ್ಕೊಂತ ಹೋದ್ರೆ ಅದ್ರ ಫಲ ಅದು ಕೊಟ್ಟ ಬಿಡುತ್ತೆ ಸರ್. ಅದು ನಾವು ಅಲ್ಲಿ ಹೋಗೋದು ಅವಶ್ಯಕತೆ ಇಲ್ಲ ರೀ.
ಹಾಂ ಹಾಂ ಹಾಂ
ಬೇಕಾ ಬಿಟ್ಟು ಮಾಡ್ಬಾರ್ದ್ರಿ ಅದನ್ನ ಹೊಲ ಅಂದ್ರೆ. ಅದ್ರ ತಕ್ಕಂಗೆ ದುಡಿಬೇಕ್ರಿ ನಾವು.
ಅಂದರೆ ಮೈ ಬಗ್ಸಿ ದುಡಿದ್ರೆ ಒಳ್ಳೆ ಸಂಪಾದನೆ ಇದೆ.
ಅವು ಮೈ ಬಗ್ಸಿ ದುಡಿದ್ರನ ತಗದ್ರಿ. ಈ ಕೈ ಕೆಸರಾದ್ರೆ ಹೆಂಗ್ ಬಾಯಿಗೆ ಮೊಸರು ಸಿಗ್ತದ್ರಿ, ಸೇಮ್ ರೀ ಅದು.
ಹಾಂ ಸರ್.
ನಾವು ಕೈ ಕೆಸರು ಮಾಡ್ಕೋಬೇಕ್ರಿ.
ಓಕೆ ಸರ್. ಸರ್, ಈಗ ಲ್ಯಾಬಿಗೆ ತೊಗೊಂಡೋಗಿದ್ದಾರಲ್ಲ, ಎಷ್ಟು ದಿವಸ ಆದಮೇಲೆ ಹೇಳ್ತೀನಿ ಅಂತ ಹೇಳಿದೆ ಸರ್?
ಇಪ್ಪತ್ತೈದನೇ ತಾರೀಕು ಹೇಳ್ತಂತೆ.
ಇಪ್ಪತ್ತೈದನೇ ತಾರೀಕು ಹೇಳ್ತೀನಿ.
ಇಪ್ಪತ್ತೈದನೇ ತಾರೀಕು ಹೇಳ್
ಓಕೆ, ಅದು ಓಕೆ ಮಾಡ್ಬೋದು ಅಂತ ಹೇಳಿದ್ರೆ ಎಷ್ಟು ಪ್ರಮಾಣದಲ್ಲಿ ಬೆಳೆ ಬೇಕಂತ ಪ್ಲ್ಯಾನ್?
ಎರಡು ಎಕರೆ ಪ್ರಮಾಣದಲ್ಲಿ ಬೆಳೆ, ಇದೇ ಹೊಲ್ದಾಗ ಎರಡು ಎಕರೆ ಪ್ರಮಾಣದಲ್ಲಿ ಬೆಳಿತೀವಿ ನಾವು.
ಇದೇ ಹೊಲದಲ್ಲಿ ಎರಡು ಎಕರೆ.
ಹಾಂ, ಇದೇ ಹೊಲದಲ್ಲಿ ಎರಡು ಎಕರೆ ಪ್ರಮಾಣದಲ್ಲಿ ಬೆಳಿತೀವಿ ನಾವು.
ಓಕೆ, ಮಾರ್ಕೆಟಿಂಗೆಲ್ಲ ಅವ್ರು ಹೇಳ್ತೀನಿ ಅಂತ ಹೇಳಿದ್ದಾರೆ.
ಮಾರ್ಕೆಟ್ ಹೇಳ್ತೀನಿ ಅಂತ ಹೇಳಿ.
ಓಕೆ ಸರ್. ಸರ್, ಅದು ಏನಾದರೂ ಹೆಲ್ತ್ ಬೆನಿಫಿಟ್ಸ್ ಏನೇನು ಇರುತ್ತೆ ಅದೇನೇನು ಹೇಳಿದ್ದಾರೆ?
ಹಾಂ, ಹೇಳಿ ಸರ್. ಹೆಲ್ತ್ ಬೆನಿಫಿಟ್ಸ್ ಅದ್ರ ಬಗ್ಗೆನೇ ಈಗ ಲ್ಯಾಬಿಗೆ ಟೆಸ್ಟಿಂಗ್ ಇದೆ ಈಗ.
Okay sir.
ಹೆಲ್ತಿನ ಬಗ್ಗೆನ.
ಹಾಂ ಸರ್, ಈಗ ಈ ಒಂದು ಬ್ಲಾಕ್ ಕಾರ್ನ್ ಏನು ಅಮೇರಿಕಾದ ಬ್ಲಾಕ್ ಕಾರ್ನ್ ಇದೆಯಲ್ಲ, ಅಮೇರಿಕಾದ ಕಪ್ಪು ಮೆಕ್ಕೆಜೋಳ, ಅದ್ರ ಬಗ್ಗೆ ಆಗಲಿ ಅಥವಾ ಕೃಷಿಗೆ ಸಂಬಂಧಪಟ್ಟಂಗೆ ಇನ್ನೊಂದಷ್ಟು ಏನಾದರೂ ಮಾಹಿತಿ ಪಡ್ಕೋಬೇಕಂದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ ಸರ್?
ಏ ಮಾಡ್ಬ ಮಾಡಿ ಸರ್, ಮಾಡಿ.
ಹಾಂ ಸರ್, ನಿಮ್ಮ
ನಾವು ಯಾವಾಗ ಕಂಪಲ್ಸರಿ ನಮ್ಮ ನಂಬರನ್ನು ಕೊಟ್ಟಿವಿ, ಕಾಂಟ್ಯಾಕ್ಟ್ ನಾವು ಮಾತಾಡ್ತೀವಿ ಅದ್ರಲ್ಲಿ.
ಹಾಂ ಓಕೆ ಸರ್, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್?
ಹ್ಞೂ ಸರಿ, ಎಪ್ಪತ್ತೆಂಟು ಡಬಲ್ ಒಂಬತ್ತು ಹದಿನಾರು ಡಬಲ್ ನಾಲ್ಕು ಇಪ್ಪತ್ತೇಳು.
ಹಾಂ ಹಾಂ ಸರ್. ಹಾಂ ಹಾಂ ಓಕೆ ಸರ್, ಇಷ್ಟೊತ್ತು ಹಾಂ ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಲಕ್ಷ laxman pujari ಹೆಸರು. ತಮಗೆ thanks sir. ತಾವು ನಮ್ಮನ್ನು ಹುಡುಕಿ ಬಂದಕ್ಕೆ ರೈತರ ಇಂಥ ಪರಿಚಯ ಮಾಡ್ಕೊಂಡು ತಮಗೆ ಧನ್ಯವಾದಗಳು sir.
Thank you sir.